ನಮಸ್ಕಾರ ಸ್ನೇಹಿತರೆ, bhakthivaibhava ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀ ಯಾದವೇಂದ್ರ ತೀರ್ಥರ ಸೌಜನ್ಯದ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಭಾಗ ಒಂದು, ಭಾಗ ಎರಡು ಈ ರೀತಿಯಾಗಿ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ್ರೀ ಯಾದವೇಂದ್ರ ತೀರ್ಥರ ಸೌಜನ್ಯ ಹೇಗಿತ್ತು ಅನ್ನೋದನ್ನು ವಿಡಿಯೋ ಮೂಲಕ ನೋಡೋಣ. ನೋಡೋದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ಲೌಕಿಕ ಜೀವನದಲ್ಲಿ ಮುಳುಗಿರುವ ಮಾನವರು ಅಧಿಕಾರ, ಪದವಿ, ಸಂಪತ್ತು, ಸುಖ, ನೆಮ್ಮದಿಯನ್ನು ಹುಡುಕುತ್ತಾ ಅದರ ಹಿಂದೆ ಜೀವಮಾನವಿಡೀ ಒದ್ದಾಡ್ತಿರ್ತಾರೆ. ಹೌದಲ್ವ ಸ್ನೇಹಿತರೆ? ನಮ್ಮಂಥ ಮಾನವರು ಬಂದ್ಬಿಟ್ಟು ಯಾವಾಗಲೂ ಅಧಿಕಾರ, ಪದವಿ, ಸಂಪತ್ತು, ಸುಖ, ನೆಮ್ಮದಿಯನ್ನು ಹುಡುಕ್ತಾ ಇರ್ತೀವಿ. ಅದರಲ್ಲೇ ನಾವು ಮುಳುಗೋಗ್ತೀವಿ ಜೀವಮಾನವಿಡೀ, ಅದಕ್ಕೋಸ್ಕರನೇ ಒದ್ದಾಡ್ತಿರ್ತೀವಿ. ಅವುಗಳನ್ನು ಹೊರಗಿನಿಂದ ಪಡೆಯಲು ಯತ್ನಿಸುತ್ತಾರೆ. ಆದರೆ ಸುಖ, ಶಾಂತಿ, ನೆಮ್ಮದಿಗಳನ್ನು ಹೊರಗಿನಿಂದ ಪಡೆಯುವುದು ಖಂಡಿತ ಅಸಾಧ್ಯ. ಹೌದು ಸ್ನೇಹಿತರೆ, ಇದೆಲ್ಲನೂ ಹೊರಗಿನಿಂದ ಪಡೆಯೋದು ತುಂಬಾ ಕಷ್ಟ ಅಂತಲೇ ಹೇಳ್ತಿದ್ದಾರೆ. ಆದರೆ ಅದೇ ಭಗವಂತನ ಆರಾಧನೆಯಲ್ಲಿ ಮಗ್ನರಾಗಿರುವವರು ಜನರು ಅಧಿಕಾರ, ಸಂಪತ್ತು ಇತ್ಯಾದಿಗಳನ್ನು ಕನಸು ಮನಸ್ಸಿನಲ್ಲಿಯೂ ನೆನೆಯುವುದಿಲ್ಲ. ಅಂದರೆ ಭಗವಂತನನ್ನು ಯಾರು ಆರಾಧನೆ ಮಾಡ್ತಾರೋ ಅವರು ಬಂದ್ಬಿಟ್ಟು, ಅಂಥ ಜನರು ಬಂದ್ಬಿಟ್ಟು ಅಧಿಕಾರ, ಸಂಪತ್ತು ಇದನ್ನು ಯಾವುದನ್ನು ಕನಸು ಮನಸ್ಸಲ್ಲಿ ಕೂಡ ನೆನೆಸ್ಕೊಳ್ಳೋದಿಲ್ಲ. ಪರಮಾತ್ಮನ ಚಿಂತನೆಯಲ್ಲಿಯೇ ಅವರಿಗೆ ನಿರಂತರವಾದ ಶಾಂತಿ, ಸಮಾಧಾನ ದೊರೆಯುತ್ತೆ ಅಂತಲೇ ಹೇಳ್ತಿದ್ದಾರೆ. ಅಂತಹವರ ಅಧಿಕಾರ, ಸಂಪತ್ತು, ಸುಖ, ಶಾಂತಿಗಳು ತಾವಾಗಿಯೇ ಹುಡಿಕೊಂಡು ಬರುತ್ತೆ. ಯಾವಾಗಲೂ ನಾವು ದೇವರ ಧ್ಯಾನದಲ್ಲಿ ಮಗ್ನರಾಗಿದ್ದರೆ ಸುಖ, ಶಾಂತಿ, ಸಂಪತ್ತು, ನೆಮ್ಮದಿ ಅದಾಗೆ ಹುಡ್ಕೊಂಡು ಬರುತ್ತೆ ಅಂತ ಹೇಳ್ತಿದ್ದಾರೆ. ಅವರು ಎಲ್ಲವನ್ನು ಶ್ರೀಹರಿಯ ಚಿತ್ತವೆಂದು ಭಗವಂತನಿಗೆ ಅರ್ಪಿಸಿ ತೃಪ್ತಿ ಪಡೆಯುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಭಗವಂತನ ಧ್ಯಾನದಲ್ಲಿ ಅವರು ಎಲ್ಲವನ್ನು ಕಂಡುಕೊಳ್ತಾರೆ ಅಂತಲೇ ಹೇಳ್ಬೋದು. ಅವರು ತಾವು ಮಾಡುವ ಕರ್ತವ್ಯವನ್ನು ಕಾಯಕವೇ ಕೈಲಾಸವೆಂದು ತಿಳಿದು ಅದರಲ್ಲಿಯೇ ಶಾಂತಿ ಸಮಾಧಾನ ಕಾಣುತ್ತಾರೆ. ಪರಮಾತ್ಮನ ಸೇವೆ ಪೂಜೆಗಳನ್ನು ಶುದ್ಧಾಂತಹ ಕಾರಣವಾಗಿ ಮಾಡಿ ಲೋಕ ಪೂಜಿತರಾಗ್ತಾರೆ. ಅಂತಹವರಲ್ಲಿ ಶ್ರೀ raghavendraswamiಗಳು ಅಗ್ರಗಣ್ಯರು ಅಂತಲೇ ಹೇಳ್ತಿದ್ದಾರೆ. ಅಂದರೆ ಶ್ರೀ ಮೂಲರಾಮನ ಸೇವೆ ಪೂಜೆಗಳಿಂದ ಅಧಿಕಾರ, ಪದವಿ, ಗೌರವಗಳು ಅವರನ್ನು ತಾವಾಗಿಯೇ ಅರಸಿಕೊಂಡು ಬಂದಿರುತ್ತೆ. ಇದರಿಂದ ಅವರ ವಿರೋಧಿ ಬಣದವರು ಅಸೂಯೆ ಮತ್ತಷ್ಟು ಹೆಚ್ಚಾಗಿರುತ್ತೆ. ಕುಂಭಕೋಣದ ಮಠದಲ್ಲಿ ವೆಂಕಟನಾಥನು ವಿದ್ಯಾರ್ಥಿಯಾಗಿದ್ದಾಗ ಅವರ ವಿದ್ವತ್ತು, ಪಾಂಡಿತ್ಯ, ಕೀರ್ತಿಗಳನ್ನು ಕಂಡು ಸಹಪಾಠಿಗಳು ಅಸೂಯೆಯನ್ನು ಪಡ್ತಾ ಇರ್ತಾರೆ. ಅಲ್ಲದೆ ಅವರ ದಾರಿದ್ರ್ಯವನ್ನು ಕಂಡು ಅವರನ್ನು ಅವಹೇಳನ ಕೂಡ ಮಾಡ್ತಾ ಇರ್ತಾರೆ. ಶ್ರೀ ಸುಧೀಂದ್ರರಿಗೆ ಅವರನ್ನು ಕಂಡರೆ ಮೊದಲಿನಿಂದಲೂ ಅತ್ಯಂತ ಪ್ರೀತಿ, ವಿಶ್ವಾಸ ಇರುತ್ತೆ. ತಮ್ಮ ನಂತರ ಅವರನ್ನು ಈ ದ್ವೈತ ಮತ ಸಿಂಹಾಸನಕ್ಕೆ ಉತ್ತರಾಧಿಕಾರಿಗಳನ್ನಾಗಿ ಮಾಡಬೇಕೆಂಬ ಹಂಬಲ ಅವರದ್ದು. ಆದರೆ ಕೆಲವು ಶಿಷ್ಯರಿಗೆ ಇದು ಇಷ್ಟವಿಲ್ಲದೆ ವೆಂಕಟನಾಥರನ್ನು ಕಂಡರೆ ದ್ವೇಷ ಭಾವನೆ ಮಾಡ್ತಾ ಇರ್ತಾರೆ. ಅವರಿಗೆ ಮುಂದೆ ವೆಂಕಟನಾಥರು ಶ್ರೀ ಸುಧೀಂದ್ರರಿಂದ ಸನ್ಯಾಸಾಶ್ರಮ ನಿರಾಕರಿಸಿದ್ದಾರೆಂಬ ವಿಷಯ ತಿಳಿದು ಪರಮಾನಂದವಾಗಿರುತ್ತೆ. ಶ್ರೀ ಸುಧೀಂದ್ರರು ಯಾದವಾಚಾರ್ಯರಿಗೆ ಸನ್ಯಾಸ ನೀಡಿದಾಗ ಖುಷಿ ಪಟ್ಟಿರ್ತಾರೆ.
ಶ್ರೀ ಯಾದವೇಂದ್ರರು ಮಹಾನುಭವಿಗಳು. ಸಕಲ ಶಾಸ್ತ್ರಗಳನ್ನು ಶ್ರೀ ಸುಧೀಂದ್ರ ತೀರ್ಥರಿಂದ ಕಲಿತ ಮಹಾವಿದ್ವಾಂಸರಾಗಿರ್ತಾರೆ. ಅಂತಹ ಸಕಲ ಶಾಸ್ತ್ರ ನಿಪುಣರಾಗಿರ್ತಾರೆ. ನಿರಾಡಂಬರದ ಸರಳ ಸಜ್ಜನಿಕೆಗಳ ಸಾಕಾರ ಮೂರ್ತಿ ಅವರು ಯಾವಾಗಲೂ ಗ್ರಂಥ, ವ್ಯಾಸಂಗ, ಶ್ರೀ ಹರಿಧ್ಯಾನ, ಜಪತಪಗಳಲ್ಲಿ ತೊಡಗಿದ್ದ ವೈರಾಗ್ಯ ಮೂರ್ತಿಯಾಗಿರ್ತಾರೆ. ಹಾಗೆ ಅಂಥವರು ಈ ಶ್ರೀಮಠಕ್ಕೆ ಉತ್ತರಾಧಿಕಾರಿಯಾಗಿ ಬಂದರೆ ತಾವು ಅವರ ಹೆಸರಿನಲ್ಲಿ ಅಧಿಕಾರ ನಡೆಸುತ್ತಾ ವೈಭವದಿಂದ ಮೆರೆಯಬಹುದೆಂಬ ಆಸೆ ದುರಾಸೆಯಿಂದ ಯಾದವೇಂದ್ರರನ್ನ ದ್ವೈತ ಸಿಂಹಾಸನವನ್ನ ಏರಲು ಒತ್ತಾಯಿಸ್ತಾ ಇರ್ತಾರೆ. ಆದರೆ ಧರ್ಮ ಕರ್ಮ ಸಂಯೋಗ ಶ್ರೀ ಸುಧೀಂದ್ರರ ಅನಾರೋಗ್ಯದ ನಿಮಿತ್ತ ಶ್ರೀ ಮೂಲರಾಮನ ಪೂಜೆಗೆ ತೊಂದರೆಯಾಗಬಾರದೆಂದು ಅವರು ಸನ್ಯಾಸಾಶ್ರಮವನ್ನು ಸ್ವೀಕಾರ ಕೂಡ ಮಾಡಿರ್ತಾರೆ. ಮುಂದಿನದೆಲ್ಲ ಇತಿಹಾಸ. ಶ್ರೀ ಸುಧೀಂದ್ರರು ಚೇತರಿಸಿಕೊಂಡು ತಾವೇ ಪೂಜಾದಿ ಹಾಗೆ ಕೈಂಕರ್ಯಗಳನ್ನು ಮಾಡುವಷ್ಟು ಸಮರ್ಥರಾದಾಗ ತಮಗಿಲ್ಲೇನೂ ಕೆಲಸವಿಲ್ಲವೆಂದು ತಿಳಿದ ಯಾದವೇಂದ್ರರು ಗುರುಗಳ ಅಪ್ಪಣೆ ಪಡೆದು ದ್ವೈತ ಮತ ಪ್ರಚಾರಕ್ಕೆಂದು ಉತ್ತರ ಭಾರತದ ಕಡೆ ಹೊರಟು ಹೋಗ್ತಾರೆ. ಹಾಗೆ ಒಮ್ಮೆ ಗೋದಾವರಿ ನದಿಯ ಸ್ನಾನಕ್ಕೆಂದು ರಾಜ ಮಹೇಂದ್ರರಿಗೆ ಬಂದಾಗ ಅಲ್ಲಿಗೆ ಅವರು ಕುಂಭಕೋಣದಿಂದ ಬಂದಿದ್ದ ಯಾತ್ರಿಕರೊಬ್ಬರಿಂದ ಎಲ್ಲ ಸಮಾಚಾರ ಕೂಡ ತಿಳಿಯುತ್ತೆ. ಆಗ ಶ್ರೀ ಸುಧೀಂದ್ರರು ವೆಂಕಟನಾಥರಿಗೆ ಶ್ರೀ raghavendra ತೀರ್ಥರೆಂಬ ಯತಿನೇಮದಿಂದ ಸಿಂಹಾಸನಕ್ಕೆ ಉತ್ತರಾಧಿಕಾರಿಗಳನ್ನಾಗಿ ಮಾಡಿ ತಾವು ನವಬೃಂದಾವನದಲ್ಲಿ ಬೃಂದಾವನಸ್ಥರಾದರೆಂಬ ಸಂಗತಿ ತಿಳಿದು ಬಂತು. ತಮ್ಮ ಪೂಜ್ಯ ಗುರುಗಳ ಅಂತಿಮ ಕಾಲದಲ್ಲಿ ತಾವು ಅವರ ಬಳಿಯಿದ್ದು ಅವರ ಸೇವೆ ಮಾಡಲಿಲ್ಲವೆಲ್ಲ ಅಂತ ಬಹಳ ನೊಂದ್ಕೊಂತಾರೆ. ಹಾಗೆ ಶ್ರೀ ಯಾದವೇಂದ್ರರು ಕೊನೆಗೆ ತಮ್ಮ ಗುರುಗಳ ಬೃಂದಾವನ ಏನನ್ನಾದರೂ ದರ್ಶನ ಮಾಡಿ ಬರೋಣವೆಂದು ನೇರವಾಗಿ ಅಲ್ಲಿಗೆ ಬರ್ತಾರೆ. ಆಗ ಶ್ರೀ ವ್ಯಾಸತೀರ್ಥರ ಬಳಿಯೇ ತಮ್ಮ ಬೃಂದಾವನವು ನಿರ್ಮಾಣವಾಗಬೇಕೆಂಬ ತಮ್ಮ ಗುರುಗಳ ಇಚ್ಛೆಯಂತೆ ಶ್ರೀ raghavendra ರು ಶ್ರೀ ಸುಧೀಂದ್ರರ ಭವ್ಯ ಬೃಂದಾವನವನ್ನು ಹಾಗೂ ಮಹಾಸಮಾರಾಧನೆಯನ್ನು ವೈಭವದಿಂದ ನೆರವೇರಿಸ್ತಾರೆ. ಯಾದವೇಂದ್ರರು ಅಲ್ಲಿಯೇ ಮೂರು ದಿನಗಳ ಕಾಲವಿದ್ದು ತಮ್ಮ ಗುರುಗಳ ಸೇವೆ ಕೂಡ ಮಾಡ್ತಾರೆ. ಉಳಿದ ಆಯುಷ್ಯವನ್ನು ಅಲ್ಲಿಯೇ ಕಳೆಯಬೇಕೆಂಬ ಬಯಕೆ ಕೂಡ ಅವರಿಗಿರುತ್ತೆ. ಆದರೆ ಕುಂಭಕೋಣದಲ್ಲಿದ್ದ ಶ್ರೀಮಠದ ಕೆಲವು ಶಿಷ್ಯರಿಗೆ ಈ ವಿಷಯ ತಿಳಿದು ಬಂದು ಶ್ರೀ raghavendra ರನ್ನು ಒಳಗೊಳಗೆ ದ್ವೇಷಿಸುತ್ತಿದ್ದ ಅವರುಗಳು ಆಶ್ರಮ ಜ್ಯೇಷ್ಠರಾದ ಯಾದವೇಂದ್ರ ತೀರ್ಥರನ್ನು ಹೇಗಾದರೂ ಮಾಡಿ ಮತ್ತೆ ಪುನಃ ಇಲ್ಲಿಗೆ ಕರೆತಂದು ವಿದ್ವಾಂಸ ವಿದ್ವ ಸಿಂಹಾಸನವನ್ನು ಮತ್ತೆ ತಮ್ಮ ವಶ ಮಾಡಿಕೊಳ್ಳಬೇಕೆಂದು ಒಂದು ಕೆಟ್ಟ ಆಲೋಚನೆ ಕೂಡ ಮೂಡುತ್ತೆ. ನೋಡಿದ್ರಲ್ಲ, ಭಾಗ ಒಂದರಲ್ಲಿ ನೀವು ಇದಿಷ್ಟನ್ನ ತಿಳ್ಕೊಂಡಿದ್ದೀರಾ. ಯಾದವೇಂದ್ರ ತೀರ್ಥರ ಒಂದು ಸೌಜನ್ಯ ಏನು ಅಂತ ಇದರಲ್ಲಿ ಭಾಗ ಒಂದರಲ್ಲಿ ತಿಳ್ಕೊಂಡಿದ್ದೀರಾ. ಭಾಗ ಎರಡು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.